ಕನ್ನಡ ಕೊರಳು. ಭಾರತದ IT ಉದ್ಯಮಕ್ಕೆ ಹೊಸ ದಿಕ್ಕು ತೋರಿದ, ಶಿಕ್ಷಣ ಮತ್ತು ಸಾಮಾಜಿಕ ಕಾರ್ಯಗಳಿಂದ ಲಕ್ಷಾಂತರ ಜೀವನಗಳನ್ನು ಬೆಳಗಿಸಿದ ಅಜೀಂ ಪ್ರೇಮ್ಜಿ ಬಗ್ಗೆ ಒಂದು ಪ್ರಬಂಧ. ಅಜೀಂ ಹಶಂ ಪ್ರೇಮ್ಜಿ ಅವರು ಭಾರತದ ಶ್ರೇಷ್ಠ ಉದ್ಯಮಿಗಳಲ್ಲಿ ಒಬ್ಬರು ಮಾತ್ರವಲ್ಲದೆ ಅತಿ ದೊಡ್ಡ ದಾನಶೀಲರೂ ಆಗಿದ್ದಾರೆ. ಅವರು ವಿಪ್ರೋ ಕಂಪನಿಯ ಅಧ್ಯಕ್ಷರಾಗಿ ಬಹುಕಾಲ ಕಾರ್ಯನಿರ್ವಹಿಸಿದರು. ಇವರನ್ನು ಭಾರತದ IT ಕ್ಷೇತ್ರದ ದಾರಿದೀಪ ಎಂದು ಕರೆಯಲಾಗುತ್ತದೆ. ಅವರು ಜುಲೈ 24, 1945ರಲ್ಲಿ ಮುಂಬೈನಲ್ಲಿ ಜನಿಸಿದರು. ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ವಿದ್ಯಾರ್ಥಿಯಾಗಿದ್ದ ಅವರು ತಮ್ಮ ತಂದೆಯ ನಿಧನದ ನಂತರ ಕಿರಿಯ ವಯಸ್ಸಿನಲ್ಲಿ ವ್ಯವಹಾರದಲ್ಲಿ ತೊಡಗಿಸಿಕೊಂಡರು. ಪ್ರಾರಂಭದಲ್ಲಿ ವಿಪ್ರೋ ಎಣ್ಣೆ ಉದ್ಯಮವಾಗಿದ್ದರೂ ಅವರು ಅದನ್ನು ತಂತ್ರಜ್ಞಾನ ಸಂಸ್ಥೆಯಾಗಿ ಪರಿವರ್ತಿಸಿದರು. ಉದ್ಯಮ ಕ್ಷೇತ್ರದಲ್ಲಿ ಸಾಧನೆ. 1966ರಲ್ಲಿ ಕೇವಲ 21ನೇ ವಯಸ್ಸಿನಲ್ಲಿ ವಿಪ್ರೋ ಕಂಪನಿಯ ಅಧಿಕಾರವನ್ನು ವಹಿಸಿಕೊಂಡರು. ಅವರು ವಿಪ್ರೋ ಕಂಪನಿಯನ್ನು ನಷ್ಟದಲ್ಲಿರುವ ಎಣ್ಣೆ ಉದ್ಯಮದಿಂದ IT ಕ್ಷೇತ್ರದ ಅಂತಾರಾಷ್ಟ್ರೀಯ ಕಂಪನಿಯಾಗಿ ರೂಪಾಂತರ ಮಾಡಿದರು. ಇಂದಿಗೆ ವಿಪ್ರೋ ಕಂಪನಿ ಒಂದು ಬಹುರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆಯಾಗಿದ್ದು ಸಾವಿರಾರು ಉದ್ಯೋಗವನ್ನು ಕಲ್ಪಿಸುತ್ತಿದೆ. ಭಾರತೀಯ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರವನ್ನು ಜಾಗತಿಕ ಮಟ್ಟಕ್ಕೆ ತಲುಪಿಸುವಲ್ಲಿ ಅವರ ಪಾತ್ರ ಮಹತ್ವಪೂರ್ಣವಾಗಿದೆ. ದಾನ, ಧರ್ಮ ಮತ್ತು ಸಾಮಾಜಿಕ ಸೇವೆ. ಅಜೀಂ ಪ್ರೇಮ್ಜಿ ಅವರನ್ನು ಭಾರತದ ವಾರನ್ ಬಫೆಟ್ ಎಂದು ಕರೆಯುತ್ತಾರೆ. ಅವರ ದಾನ ಧರ್ಮದ ನಿಲುವಿನ ಕಾರಣದಿಂದ. ಅವರು 2001ರಲ್ಲಿ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಎಂಬ ಸಾಮಾಜಿಕ ಸಂಸ್ಥೆ ಸ್ಥಾಪಿಸಿದರು. ಇದು ಭಾರತದ ಗ್ರಾಮೀಣ ಶಿಕ್ಷಣವನ್ನು ಸುಧಾರಿಸಲು ಬಹುಮಟ್ಟಿಗೆ ಕೆಲಸ ಮಾಡುತ್ತಿದೆ. ಅವರು ತಮ್ಮ ಸಂಪತ್ತಿನ ಬಹುಭಾಗವನ್ನು ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ದಾನವಾಗಿ ಕೊಟ್ಟಿದ್ದಾರೆ. The giving pledge ಪ್ರಕಾರ ಅವರು ತಮ್ಮ ಸಂಪತ್ತಿನ 75%ಕ್ಕಿಂತಲೂ ಹೆಚ್ಚು ಹಂಚಿಕೊಳ್ಳಲು ಉದ್ದೇಶಿಸಿದ್ದು, ವಿಶ್ವದ ಅತಿದೊಡ್ಡ ದಾನಶೀಲರ ಪೈಕಿ ಒಬ್ಬರಾಗಿದ್ದಾರೆ. 2020ರ ವರದಿ ಪ್ರಕಾರ ಅವರು 22,000 ಕೋಟಿ ರೂಪಾಯಿಗೂ ಹೆಚ್ಚು ಹಣವನ್ನು ದಾನ ಮಾಡಿದ್ದಾರೆ. ಗೌರವಗಳು ಮತ್ತು ಪ್ರಶಸ್ತಿಗಳು. ಭಾರತ ಸರ್ಕಾರದಿಂದ 2005ರಲ್ಲಿ ಪದ್ಮಭೂಷಣ ಮತ್ತು 2011ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ ಪಡೆದಿದ್ದಾರೆ. ಹಲವಾರು ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಪದವಿಯನ್ನು ಸ್ವೀಕರಿಸಿದ್ದಾರೆ. ಫೋರ್ಬ್ಸ್, ಟೈಮ್ ಮಾಸಿಕ ಮೊದಲಾದವುಗಳಲ್ಲಿ ಪ್ರಭಾವಶಾಲಿ ವ್ಯಕ್ತಿಗಳ ಪಟ್ಟಿಗೆ ಸೇರಿದ್ದಾರೆ. ವ್ಯಕ್ತಿತ್ವದ ವೈಶಿಷ್ಟ್ಯಗಳು: ಸಾಧಾರಣ ಜೀವನ ಶೈಲಿ, ಸೌಮ್ಯ ಮಾತು, ನಿಷ್ಠ ಮತ್ತು ಪರೋಪಕಾರ ಎಂಬ ಅಂಶಗಳು ಅವರನ್ನು ಸರ್ವೋತ್ತಮ ವ್ಯಕ್ತಿಯಾಗಿಸುತ್ತದೆ.
ಅವರ ಸಾಧನೆಗಳು ಉದ್ಯಮಿಗಳಿಗೂ ಯುವಕರಿಗೂ ಪ್ರೇರಣೆಯ ಮೂಲವಾಗಿದೆ. ಅಜೀಂ ಪ್ರೇಮ್ಜಿ ಅವರ ಜೀವನವು ಎಷ್ಟೇ ಯಶಸ್ಸು ದೊರೆತರೂ ಸಾಧಾರಣತೆ, ಸೇವೆ ಮತ್ತು ಮಾನವೀಯ ಮೌಲ್ಯಗಳನ್ನು ಮರೆಯಬಾರದು ಎಂಬುದಕ್ಕೆ ಜೀವಂತ ಉದಾಹರಣೆ. ಅವರು ಉದ್ಯಮ ಕ್ಷೇತ್ರದಲ್ಲಿ ಏರಿಳಿತಗಳನ್ನು ಕಾಣುತ್ತಾ ಸಮಾಜಕ್ಕೆ ಬೆಳಕು ಹಚ್ಚುತ್ತಿರುವ ನಿಜವಾದ ನಾಯಕ. ಸಂಪತ್ತೆಂಬುದು ಒಬ್ಬರ ಜೀವನಕ್ಕೆ ಬೇಕಾದ ಸಾಧನ, ಆದರೆ ಅದು ಸಮಾಜಕ್ಕಾಗಿ ಉಪಯೋಗವಾದಾಗ ಮಾತ್ರ ಅದರ ಅರ್ಥವಿದೆ. ಅಜೀಂ ಪ್ರೇಮ್ಜಿ ಅವರ ಜೀವನದ ನಿಜವಾದ ಅರ್ಥವದು. ಇಂತಹ ಮಹಾನ್ ವ್ಯಕ್ತಿತ್ವದ ಜನ್ಮದಿನವಾದಂತಹ ಜುಲೈ 24 ಈ ದಿನ ವಿಶೇಷವಾಗಿ ಇವರ ಬಗ್ಗೆ ಈ ಪ್ರಬಂಧ ಅಥವಾ ಕನ್ನಡ ಭಾಷಣವನ್ನು ನಿಮಗಾಗಿ ಕೊಟ್ಟಿದ್ದೇನೆ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಕನ್ನಡ ಕೊರಳು ಕತೆ, ಕವನ, ಭಾಷಣ, ಪ್ರಬಂಧ, ಸಾಮಾನ್ಯ ಜ್ಞಾನ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ ಕನ್ನಡ ಕೊರಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.